ಗುಜರಾತಲ್ಲಿ ನೋಡಿದೆ ನಾನು ಗಾಣ. 1ರಿಂದ 2, 2ರಿಂದ 5, 10, 200 ಲೀಟರ್ ಗಂಟು ಹೋಯ್ತು. ಹಳ್ಳೆಣ್ಣೆ ಹಾಕೋಕೆ ಸ್ಟಾರ್ಟ್ ಮಾಡಿದ್ರೆ daily as usual one day night apply ಮಾಡಿ ಬೆಳಿಗ್ಗೆ ಎದ್ದು ಮಾಡ್ತಿದ್ರಂತೆ, ಸ್ನಾನ ಮಾಡ್ತಿದ್ರು. ಅವ್ರಿಗೆ ಆರಾಮಾಗಿ ಕಣ್ಬಿಟ್ ಬಿಡ್ತಾ ಇದಾರೆ, ಸೂರ್ಯನ್ ಬೀಳ್ತಾಳೆ. ಮತ್ತೆ ಅಷ್ಟೊಂದು ಅವರು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದಾರೆ. ಕೆಮಿಕಲ್ ಇಲ್ದೇನೆ ಒಳ್ಳೆ ಒಂದೇ ರಾ ಮೆಟೀರಿಯಲ್ಗಳು ಹಾಕಿ ವಿತೌಟ್ ಕೆಮಿಕಲ್ ನಾವು ಕೊಡ್ಬೋದು ಸರ್. ಅದು ಕೊಡ್ತಾ ಇದೀವಿ ಸರ್. ಆಲ್ಮೋಸ್ಟ್ ಅಲ್ಲಿ ಮೈಸೂರಲ್ಲಿ ಒಂದು 70ರಿಂದ 75% ಮಾರ್ಕೆಟ್ ಶೇರ್ ನಮ್ಮದೇ ಇದೆ ಸರ್. ಅವ್ವಾಸ್ ಆಯಿಲ್ ಮಿಲ್ದೇನೆ ಇದೆ. ಅದಕ್ಕೆ ನಮ್ಮ ಪ್ರತಿ ಔಟ್ಲೆಟ್ಗಳಲ್ಲೂ ಚೇರ್ ಇಟ್ಬಿಟ್ಟಿದ್ದೀವಿ ಸರ್.
ಹಾ, ಸೂಪರ್.
ಬಂದು ಕೂತಿ ಪ್ರತಿಯೊಂದು ಸೀಡ್ಸ್ ನೋಡಿ ಫೀಲ್ ಮಾಡಬೇಕು, ತಗೊಂಡು ಹೋಗ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್.
ಈಗ ಸರ್ ನೀವು ನನ್ನ ಜೊತೆ ಮಾತಾಡ್ತಾ ಇದ್ದೀರಾ, ಈಗ ನಾನು ಹೇಳ್ತೀನಿ. ಈಗ ನಾಳೆ ಒಬ್ರು ಕಸ್ಟಮರ್ ಬರ್ತಾರೆ.
ಆಮೇಲೆ 4 ಕೆಜಿ 5 ಕೆಜಿ ಹತ್ರ ಏನು ಬೇಕಾಗಿಲ್ಲ. 1 ಲೀಟರ್ ಕಳೆಕಾಯಿ ತೆಗೆಯೋದಕ್ಕೆ 2.25 ಕೆಜಿ ಸಾಕು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Hemanth C Shekhar. ಇಷ್ಟು ದಿನ ನಾನು ನಿಮ್ನ ಒಂದಷ್ಟು ದೇವಸ್ಥಾನಗಳಿಗೆ, ಒಂದಷ್ಟು ಕ್ಷೇತ್ರಗಳಿಗೆ ದರ್ಶನ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಿದ್ದೆ. ಆ ವಿಡಿಯೋಗಳು ಮಾಡ್ಕೊಂಡ್ ಬಂದು ನಾನು ನಿಮ್ಗೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೆ. ಆದ್ರೆ ಇವತ್ತು ಬೇರೆ ರೀತಿಯ ವಿಡಿಯೋನ ಮಾಡೋಣ ಅಂತ ಬಂದಿದ್ದೀನಿ. ಅಂದ ಹಾಗೆ ಇವತ್ತು ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ನ ಭೇಟಿ ಆಗೋದಕ್ಕೆ ಬಂದಿದ್ದೀನಿ. ಮೈಸೂರಲ್ಲಿ ಮರದ ಗಾಣದ ಎಣ್ಣೆಯ ಕ್ರಾಂತಿ ಮಾಡಿರ್ತಕ್ಕಂತಹ avvaas oil mill ನ ಓನರ್ ಆಗಿರ್ತಕ್ಕಂತಹ ಮಾಧವಸ್ವಾಮಿ ಅವ್ರನ್ನ ಅದಕ್ಕೆ ಭೇಟಿ ಆಗಿ ಬರ್ತಾ ಇದ್ದೀನಿ. ಬನ್ನಿ ಒಮ್ಮೆ ಅವ್ರನ್ನ ಮೀಟ್ ಮಾಡಿ ಗಾಣದ ಎಣ್ಣೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೂ ಈ ಬಿಸ್ನೆಸ್ ನ ನಾವೆಲ್ಲ ಶುರು ಮಾಡೋದಕ್ಕೆ ಏನೇನೆಲ್ಲ ಗೈಡ್ ಲೈನ್ಸ್ ತಗೊಳ್ಬೇಕು, ಹಾಗೆ ಯಾವ್ಯಾವ ರೀತಿಯ ಪ್ಲಾನ್ ನ ಮಾಡ್ಕೋಬೇಕು ಅನ್ನೋದನ್ನ ನಾವ್ ಇದ್ರ ಮುಖಾಂತರ ತಿಳ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಾವು Hemanth C Shekhar ಅಂತ ಯೂಟ್ಯೂಬ್ ಚಾನಲ್ ಇಂದ ಬರ್ತಾ ಇದ್ದೀವಿ.
Okay, thank you sir.
ಮತ್ತೆ ನಿಮ್ದು ಸುಮಾರು ಕಡೆ ಬ್ರಾಂಚ್ಗಳು ನೋಡಿದ್ವಿ ಮೈಸೂರಲ್ಲೆಲ್ಲ. ಆಲ್ಮೋಸ್ಟ್ ಎಲ್ಲಿ ಮೈಸೂರಲ್ಲಿ ಮೇಜರ್ ಏರಿಯಾಗಳಿದೆ ಆ ಮೇಜರ್ ಏರಿಯಾದಲ್ಲ ನಿಮ್ದು ಒಂದು ಬ್ರಾಂಚ್ ಇದೆ.
ಹೌದು ಹೌದು
ನೀವು ಇದೇ ಬಿಸ್ನೆಸ್ ಶುರು ಮಾಡೋದಕ್ಕೆ ಮುಖ್ಯವಾದ ಕಾರಣ ಏನು?
ಸರ್, ನಾವು ಬಿಲಾಂಗ್ಸ್ ಟು ಗಾಣಿಗಾಸ್. ಮೊದಲು ನಮ್ಮದು ಮೂರನೇ ಜನ್ರೇಷನ್ ಬಿಸ್ನೆಸ್ ಸರ್ ಇದು.
ಹಾ, ಓಕೆ.
ನಮ್ಮ ತಾತವ್ರ ಕಾಲದಿಂದ ಮಾಡ್ತಾ ಇದ್ರು ಆಗಿನ ಕಾಲದ ಇದರಲ್ಲಿ. ಬಟ್ ನಮ್ಮ ತಂದೆಯವರು ಡ್ರಾಪ್ ಮಾಡಿದ್ರು, ಅದನ್ನ ಇದು ಮಾಡಿರ್ಲಿಲ್ಲ. ಆಮೇಲೆ ನಾನು ಬಂದು ಒಂದು ಕಾರ್ಪೊರೇಟ್ ಕಂಪ್ನಿ ಕೆಲಸ ಮಾಡ್ತಿದ್ನಲ್ಲ, ಅಲ್ಲಿ ಎಲ್ಲೋ ಗುಜರಾತಲ್ಲಿ ನೋಡಿದೆ ನಾನು ಗಾಣ.
ಗುಜರಾತಲ್ಲಿ?
ಗುಜರಾತಲ್ಲಿ.
ಅದೇ.
ಅಲ್ಲಿ ನಮ್ಮದು ಒಂದು 3 ಮಂತ್ಸ್ ಟ್ರೈನಿಂಗ್ ಇತ್ತು ಅಹಮದಾಬಾದಲ್ಲಿ. ಕೆಲಸ ಮುಗಿಸಿ ಈವ್ನಿಂಗ್ ಟೈಮಲ್ಲಿ ನಾವು ಅಲ್ಲೇ ಸಿಟಿ ಓಡಾಡ್ತಾ ಇರ್ಬೇಕಾದ್ರೆ ಅಲ್ಲೇ ನಾನು ಗಾಣ ನೋಡಿದ್ದು. ಆವಾಗ ಅವ್ರ ಜೊತೆ ಸ್ವಲ್ಪ ಮಾತಾಡಿ ಇದ್ರ ಬಗ್ಗೆ ವಿಷಯಗಳು ಕಲೆಕ್ಟ್ ಮಾಡ್ಕೊಂಡು 2015-16ರಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ ಸರ್.
ಅದೇ. ಅಂದ್ರೆ ಸರ್ ಓಪನಿಂಗು ತುಂಬಾ ದೊಡ್ಡದಾಗೆ ಶುರು ಮಾಡಿದ್ರ ಹೇಗೆ ಸರ್?
ತುಂಬ ದೊಡ್ಡದು ಸರ್, 10 by 10 start ಆಗಿದೆ ಸರ್.
ಅಂದ್ರೆ ಒಂದು ಗಾಣದ ಮಿಷಿನ್ ಎಣ್ಣೆ
ಒಂದರಿಂದ ಸ್ಟಾರ್ಟ್ ಆಗಿದೆ ಸರ್ ನಮ್ಮದು. ಒಂದು ನಮ್ಮದು ಕಾನ್ಸೆಪ್ಟ್ ಏನು ಅಂದರೆ, ಸ್ಟಾರ್ಟಿಂಗ್ ಮಾಡಿದಾಗ ನಮ್ಮದು ಕಂಪ್ಲೀಟ್ ಎಣ್ಣೆಗಳು ಮಾಡಬೇಕು ಅಂತೆಲ್ಲ ಮಾಡಿದ್ದೆ ನಾವು.
ಅದೇ.
ಈಗ ನಮ್ಮದು ಅವ್ವಾಸ್ ಅಂತ ಸ್ಟಾರ್ಟ್ ಆಗಿದೆ.
ಹೌದು.
ಅದು ಏನಕ್ಕೆ ಅಂದರೆ ಅದೊಂದು ಸ್ಟೋರಿ ಇದೆ.
ಹೌದು.
ನಾವು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಕೊಲೀಗ್ಸ್ಗಳಿಗೆಲ್ಲ ಮನೆಯಿಂದ ಅಟ್ಟೆಣ್ಣೆ ಅಂತ ಹೇಳ್ತಾರೆ, ಹರಳೆಣ್ಣೆ.
ಹಾಂ, ಹೌದು.
ಅದನ್ನು ನಮ್ಮ ರೂಮಲ್ಲಿ ಇಟ್ಟಿದ್ವಿ. ಅದನ್ನು ಫ್ರೆಂಡ್ ಸರ್ಕಲ್ ನನಗೊಂದು ತಂದ್ಕೊಡೋ, ನನಗೊಂದು ತಂದ್ಕೊಡೋ ಅಂತೇಳಿ ಹೇಳಿ ಅದೇನಾಯಿತು, 1ರಿಂದ 2, 2ರಿಂದ 5, 10, 200 ಲೀಟರ್ ಗಂಟು ಹೋಯ್ತು. ಅವಾಗ ಏನು ಮಾಡಿದ್ವಿ, ಅಲ್ಲಿ ನೋಡಿದ್ವಲ್ಲ ಟ್ರೈನಿಂಗಲ್ಲಿ, ಅವಾಗ ಜೊತೆ ಇದ್ರ ಜೊತೆ ಏನು ಕೋಕೋನಟ್ ಆಯಿಲ್ ಮಾಡೋಣ, ಒಂದು ಮಿಷಿನ್ ಹಾಕಿ ಅಂತೇಳಿ ಹಂಗಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಅದು ಇಲ್ಲೂ ಬಂದು ನಿಂತಿದೆ ಸರ್.
ಅಂದ್ರೆ ನೀವು ನಿಮ್ಮ ಊರ್ ಕಡೆಯಲ್ಲಿ ಮಿಷಿನ್ ಇರಲಿಲ್ಲ, ಮಾಮೂಲಿ ಅಟ್ಟೆಲ್ ಎಣ್ಣೆ ಬಳಸ್ತಾ ಇದ್ರಿ.
ಹೌದು, ಅಟ್ಟೆ ಎಣ್ಣೆ ಹ್ಯಾಂಡ್ ಮೇಡ್.
ಬೇರೆ ಕಡೆ ಕರ್ನಾಟಕದಲ್ಲಿ ಬೇರೆ ಕಡೆ ಎಲ್ಲಾದ್ರು ನೋಡಿದ್ರಾ ಮಿಷಿನ್, ಈ ತರದ ಮಿಷಿನ್ ತಂದು ಗಾಣದ ಎಣ್ಣೆ ಮಾಡೋದನ್ನ ನೀವು?
ಸರ್, ನಾನು ಮಾಡಿದಾಗ ಯಾರು ಮಾಡಿರಲಿಲ್ಲ, ಈಗ ತುಂಬ ಆಗಿದೆ. ಇವಾಗ 15-16 ಇಸ್ವಿಯಲ್ಲಿ ಮರದ ಗಾಣದ ಕಾನ್ಸೆಪ್ಟ್ ಇರಲಿಲ್ಲ ಅವಾಗ.
ಹಾಂ ಸರ್.
ಈಗ ಕೋವಿಡ್ ಆದ್ಮೇಲಿಂದ ತುಂಬ ಆಗಿದೆ, ಮುಂಚೆ ಯಾವುದೂ ಇರಲಿಲ್ಲ ನಾವು ಮಾಡಿದ ಟೈಮಲ್ಲಿ.
ಹೌದು. ಅಂದ್ರೆ ನೀವು 2015-16ರಲ್ಲಿ ಶುರು ಮಾಡಿದ್ದು.
ಹೌದು ಹೌದು
ಆ ಧೈರ್ಯ ಎಲ್ಲಿಂದ ಬಂತು ನಿಮಗೆ ಶುರು ಮಾಡೋದಕ್ಕೆ?
ಸರ್, ಧೈರ್ಯ ಅಂತ ಏನಿರ್ಲಿಲ್ಲ, ಜೊತೆಗೆ ನಮ್ಗೊಂದಷ್ಟು ಕಸ್ಟಮರ್ ಬೇಸ್ ಇತ್ತಲ್ಲ, ನಾನು ಕೆಲಸ ಬಿಟ್ಟಿರ್ಲಿಲ್ಲ ಅವಾಗ.
ಯಾಕಂದ್ರೆ ಇಲ್ಲಿ ಎಲ್ಲೂ ಇಲ್ಲ. ಓಕೆ.
ನಾನು ಸುಮ್ಮನೆ ಒಂದು ನಮ್ಮ ತಂದೆ ಅವರು ನೋಡ್ಕೊಳ್ಳಿ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿದ್ದು ನಾನು.
ಹೌದು
ಕೋಕೋನಟ್ ಇದ್ರ ಜೊತೆ ಹೆಂಗಿದ್ರು ಒಳ್ಳೆಣ್ಣೆ ಹೋಗ್ತಾ ಇದೆ, ಒಂದು ಪ್ಯಾರಲಲ್ ಯೂಸಲ್ ಗೊತ್ತಲ್ಲ ನಮ್ದು, ಕೊಬ್ಬರಿ ಎಣ್ಣೆ ಹರಳೆಣ್ಣೆ ಒಂದು ಕಾಂಬಿನೇಷನ್ ಇದು.
ಹೌದು ಹೌದು ಹೌದು.
ಈ ಇದರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಕೇಳಿದ ಕಸ್ಟಮರು ಸ್ವಲ್ಪ ಕಡಲೆಕಾಯಿ ಎಣ್ಣೆ, ಹುಚ್ಚೆಳ್ಳೆಣ್ಣೆ ಈ ಥರ ಎನ್ಕ್ವೈರಿ ಸ್ಟಾರ್ಟ್ ಆಯಿತು. ಹಾಗೆ ಈಗ day by day by mouth publicity ಅಂತ ಹೇಳಿ ಈ ಮಟ್ಟಕ್ಕೆ ಬಂದಿದ್ದೀವಿ ಸರ್.
ಅಂದ್ರೆ ಸರ್, ಈಗ ನಿಮಗೆ ರಿಪೀಟೆಡ್ ಕಸ್ಟಮರ್ ಬರೋದಕ್ಕೆ ಮುಖ್ಯವಾಗಿ ಈಗ ಎಣ್ಣೆಗಳಲ್ಲಿ ರಿಫೈನ್ಡ್ ಆಯಿಲ್ ತುಂಬಾ ಜನ ಜಾಸ್ತಿ ಅದನ್ನೇ ಬಳಸ್ತಾ ಇರೋದು. ಸಡನ್ ಆಗಿ ಗಾಣದ ಎಣ್ಣೆಗೆ ಶಿಫ್ಟ್ ಆದ್ರು, ಅವ್ರ ಹೆಲ್ತ್ ಅಲ್ಲಿ ಏನಾದ್ರು ಚೇಂಜಸ್ ಆಗಿದ್ದು, ಇಲ್ಲ ಅವ್ರ ಬಿಹೇವಿಯರ್ ಚೇಂಜಸ್ ಆಗಿದ್ದು ನಿಮ್ಗೆ ಅದು ಫೀಲ್ ಆಗ್ತಾ ಯಾವ್ದಾದ್ರು?
ಸರ್ 100% ಆಗಿದೆ. ಅಂದರೆ ಆಗಿಲ್ಲದೆ ಯಾರೂ ಬರಲ್ಲ ಸರ್. ಇವಾಗ ಅವ್ರು ಬರ್ತಾ ಇದ್ದಾರೆ ಅಂದರೆ ಅವ್ರಿಗೇನೋ ರಿಸಲ್ಟ್ ಬಂದಿದೆ ಅಂತಾನೆ ಅರ್ಥ.
ಹೌದು ಸರ್, ಆ ಥರ ಯಾವ್ದಾದ್ರು ನಿಮ್ಗೆ ಬೆಸ್ಟ್ ಫೀಡ್ಬ್ಯಾಕ್ ಯಾವ್ದಾದ್ರು ತುಂಬಾನೇ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಯಾವ್ದೋ ಒಂದು ಹೇಳ್ಬೋದು?
ಸಾವಿರಾರು ಇದೆ ಸರ್, ಸಾವಿರಾರು ಇದೆ, ಸಾವಿರಾರು ಇದೆ. ಒಂದು ಎಕ್ಸಾಂಪಲ್, ನಾನು ಅರಳೆಯಿಂದಾನೇ ಸ್ಟಾರ್ಟ್ ಮಾಡಿದೆ, ಹರಳೆಣ್ಣೆಯಿಂದಾನೆ. ಅದನ್ನೇ ಒಂದು ಫೀಡ್ಬ್ಯಾಕ್ ಹೇಳ್ತೀನಿ. ಮದ್ದೂರಿಂದ ಒಬ್ರು ಕಸ್ಟಮರು ನಮ್ಮ ಸರಸ್ವತಿಪುರಂ ಗಾಣಕ್ಕೆ ಬಂದಿದ್ರು. ಅಲ್ಲೊಂದು ಯಾವುದೋ ನಾನ್ ವೆಜಿಟೇರಿಯನ್ ಹೋಟ್ಲ್ ಇದೆ, ಅಲ್ಲಿ ಊಟ ಮಾಡೋಕ್ಕೇನೋ ಬಂದಿದ್ರು.
ಹಾ,
ಅವ್ರಿಗೊಂದು ಆಪರೇಷನ್ ಆಗಿತ್ತು, ಇಲ್ಲಿ ಸರ್ಜರಿ ಆಗಿತ್ತು. ಅವ್ರಿಗೆ ಸೂರ್ಯನ ಕಿರಣಕ್ಕೆ ಕಣ್ಣ ಸರಿಯಾಗಿ ಬಿಡೋಕ್ಕಾಗ್ತಿರ್ಲಿಲ್ವಂತೆ. ಏನು ಇಶ್ಯೂ ಇತ್ತು ಗೊತ್ತಿಲ್ಲ. ನಮ್ದು ಜಸ್ಟ್ ಒಂದು ಹರಳೆಣ್ಣೆ ತಗೊಂಡು ಹೋದ್ರು. ನಾನು ಮಿರಾಕಲ್ ಆಗಿದೆ ಅದಿದೆ ಅಂತ ಹೇಳ್ತಾ ಇಲ್ಲ, ಅನುಭವ ಆಗಿದ್ದ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಹರಳೆಣ್ಣೆ ಹಾಕೋಕೆ ಸ್ಟಾರ್ಟ್ ಮಾಡಿದೆ, daily as usual one day night apply ಮಾಡಿ ಬೆಳಗ್ಗೆ ಎದ್ದು ಮಾಡ್ತಿದ್ರಂತೆ, ಸ್ನಾನ ಮಾಡ್ತಿದ್ರು. ಅವ್ರಿಗೆ ಆರಾಮಾಗಿ ಕಣ್ಬಿಟ್ಟು ಬಿಡ್ತಾ ಇದ್ದಾರೆ, ಸೂರ್ಯನ ಬೀಳ್ತಾಳೆ, ಮತ್ತು ಅಷ್ಟೊಂದು ಅವರು ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅವ್ರು. ಮೊದಲು ಕಣ್ ಬಿಡೋಕ್ಕೂ ಆಗ್ತಿರ್ಲಿಲ್ವಂತೆ ಅವ್ರಿಗೆ.
ಒಳ್ಳೆ. ಹೌದು. ಈ ಅಡುಗೆಗೆ ಬಳಸ್ತಿದಾರಲ್ಲ ಎಣ್ಣೆಗಳು, ಅವ್ರದ್ದು ಏನಾದ್ರು ಫೀಡ್ಬ್ಯಾಕ್ ಇದೆ ನಿಮಗೆ? ಈಗ ಹರಳೆಣ್ಣೆ ನೀವು ಅದಕ್ಕೆ ಹಾಕಿ ಹೇಳಿದ್ರಿ, ಈಗ ಕಡಲೆಕಾಯಿ ಎಣ್ಣೆ ಬಳಸ್ತಿದ್ದಾರೆ, ಕೊಬ್ಬರಿ ಎಣ್ಣೆ ಬಳಸ್ತಿದ್ದಾರೆ.
ತುಂಬ
ಈಗ ಕೇರಳ ಕಡೆ ಹೋದ್ರೆ ಕೊಬ್ಬರಿ ಎಣ್ಣೆನೇ ಅಡುಗೆಗೆ ಜಾಸ್ತಿ ಬಳಸೋದು, ಬಟ್ ನಮ್ಮ ಕರ್ನಾಟಕ ಕಡೆ ಬಂದ್ರೆ ಕೊಬ್ಬರಿ ಎಣ್ಣೆ ಅಡುಗೆಗೆ ಬಳಸೋದು ಬಹಳ ಕಡಿಮೆ.
ಈಗೆಲ್ಲ ಬಳಸ್ತಾ ಇದ್ದಾರೆ ಸರ್. ಕೊಬ್ಬರಿ ಎಣ್ಣೆ 50% ಬಳಸ್ತಾ ಇದ್ದಾರೆ ನಮ್ಮ ಕಸ್ಟಮರ್.
ಹೌದು
ನಾವೇ ಹೇಳ್ತಾ ಇದ್ದೀವಿ ಪ್ರತಿಯೊಬ್ಬರಿಗೂ.
ಹೌದು. ಅಲ್ಲ, ಆ ಥರ ಚೇಂಜ್ ಆದ್ಮೇಲೆ ಆ ಥರ ಫೀಡ್ಬ್ಯಾಕ್ ಏನಾದ್ರು ಬಂದಿದೆ ನಿಮಗೆ ಕಸ್ಟಮರಿಂದ?
ಇಲ್ಲ, ತುಂಬ ಹೆಲ್ತ್ ರಿಲೇಟೆಡ್ ಫೀಡ್ಬ್ಯಾಕ್ ಎಲ್ಲ ಬಂದಿದೆ ನಮ್ಗೆ, ಒಳ್ಳೆ ಫೀಡ್ಬ್ಯಾಕ್ ಬಂದಿದೆ.
ಹೌದು, ಒಳ್ಳೆ ಫೀಡ್ಬ್ಯಾಕ್ ಎಲ್ಲ ಇದೆ ಸರ್ ಹಾಗೆ.
ಇಲ್ಲ ಅಂದರೆ ನಾವು ಇಷ್ಟೊಂದು ಮಾರ್ಕೆಟ್ ಶೇರ್ನ ತಗೊಳಕ್ಕಾಗ್ತಿರ್ಲಿಲ್ಲ, ಇಷ್ಟೊಂದು ಬ್ರ್ಯಾಂಚು ಮಾಡೋಕ್ಕಾಗ್ತಿರ್ಲಿಲ್ಲ.
ಇಲ್ಲ, ಹೌದು. ನಿಮಗೆ
ಜನಕ್ಕೆ ಒಂದು ಆರೋಗ್ಯದ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗ್ತಾ ಇದೆ ಮತ್ತು ಈಗಿನ ಒಂದು ವೈದ್ಯಕೀಯ ಡಾಕ್ಟರ್ಗಳು ಕೂಡ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ.
ಸೊ
ಮತ್ತೆ ಸರ್, ಇನ್ನೊಂದು, ಈಗ ರಿಫೈನ್ಡ್ ಆಯಿಲ್ ಇರುತ್ತೆ, ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ತಗೋಣ. ಯಾಕಂದ್ರೆ ತುಂಬಾ ಜನ ಸೂರ್ಯಕಾಂತಿ ಎಣ್ಣೆನೇ ಬಳಸೋದು ರಿಫೈನ್ಡ್ ಆಯಿಲ್ ಅಲ್ಲಿ. ಈಗ ಗಾಣದಲ್ಲೂ ಸೂರ್ಯಕಾಂತಿ ಎಣ್ಣೆ ಇದೆ. ಈ ಎರಡು ಎಣ್ಣೆನ ಯಾವ ತರ ನಾವು ಇದು ಗಾಣದ್ದೇ ಎಣ್ಣೆ, ಇದು ರಿಫೈನ್ಡ್ ಆಯಿಲ್ದೇ ಎಣ್ಣೆ ಅಂತ ಯಾವ ತರ ಕಂಡು ಹಿಡ್ಕೊಳ್ಬೋದು? ಈಗ ನಾರ್ಮಲ್ ಆಗಿ ನಾನೊಬ್ಬ ಕಸ್ಟಮರ್, ನನಗೆ ಮರದ ಗಾಣದ ಎಣ್ಣೆ ಬಗ್ಗೆ ಐಡಿಯಾ ಇಲ್ಲ. ನಾನು ಸೂರ್ಯಕಾಂತಿ ಎಣ್ಣೆನ ನಿಮ್ಮ ಹತ್ರ ತಗೊಂಡು ಹೋಗ್ತೀನಿ, ಮತ್ತೆ ಆ ಕಡೆ ರಿಫೈನ್ಡ್ ಆಯಿಲ್ ತಂದು ಎರಡು ಒಂದು ಖಾಲಿ ಬಟ್ಲಲ್ಲಿ ಇಡ್ತೀನಿ. ಯಾವ ತರ ಅದು ನಮಗೆ ಗೊತ್ತಾಗುತ್ತೆ ಇದು ಗಾಣದ್ದೇ ಎಣ್ಣೆ, ಇದು ರಿಫೈನ್ಡ್ ಆಯಿಲ್ದೇ ಎಣ್ಣೆ ಅಂತ ಯಾವ ತರ ನಾವು ಕಂಡುಹಿಡ್ಕೋಬಹುದು?
ಸರ್, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಈಗ ನಿಮ್ಮ ಮನೆಯಲ್ಲಿ ಇದು ಎಕ್ಸಾಸ್ಟ್ ಫ್ಯಾನ್ ಇರ್ತದಲ್ಲ, ಅದರಲ್ಲಿ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾ ಇದ್ರೆ ಅಲ್ಲಿ ಎಣ್ಣೆ ಎಲ್ಲ ಸ್ಟೋರೇಜ್ ಆಗಿರ್ತದೆ.
ಹೌದು. ಹೌದು. ಹ್ಮ್.
ಇದಕ್ಕೆ ಆ ಜಡ್ಡು ಅಲ್ಲಿ ಇರ್ತದೆ.
ಹೌದು ಸರ್, ಎಕ್ಸಾಕ್ಟ್.
ಬಟ್ ನಮ್ ಗಾಣದ ಎಣ್ಣೆ ಬಳಸಿದಾಗ ಆ ಜಡ್ಡಿನ ಅಂಶನೇ ಇರಲ್ಲ ಅಲ್ಲಿ.
ಹೌದು.
ನೀವು ಅದು ನಮ್ಮ ಬಾಡಿಯಲ್ಲೂ ಸೇಮ್ ಅದೇ ಆಗೋದು, ಆಕ್ಷನ್ ಆಗೋದು.
ಸರ್, ಈಗ ರಾ ಮೆಟೀರಿಯಲ್ ಬಗ್ಗೆ ನಾನು ಒಂದು ಪ್ರಶ್ನೆ ಮಾಡಲೇಬೇಕು. ಯಾಕಂದ್ರೆ ಇತ್ತೀಚೆಗೆ ತುಂಬಾ ಜನ ಆರ್ಗ್ಯಾನಿಕ್ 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 ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದೆ. ಅದು ಆರ್ಗ್ಯಾನಿಕ್ ಬಾಯಲ್ಲಿ ಇರುತ್ತೆ, ಆದ್ರೆ ನಿಜವಾಗ್ಲೂ ನೋಡ್ತಿರೋದು ಆರ್ಗ್ಯಾನಿಕಾ ಅನಾರ್ಗ್ಯಾನಿಕಾ ಏನೋ ಅದು ಐಡಿಯಾ ಇರಲ್ಲ. ಈಗ ಇದ್ರ ಬಗ್ಗೆ, ನಿಮ್ಮ ರಾ ಮೆಟೀರಿಯಲ್ ಬಗ್ಗೆ ಯಾವ ತರ?
ಸರ್, ನಾವು ಆರ್ಗ್ಯಾನಿಕ್ ಅಂತ ಯಾವ ಪ್ರಾಡಕ್ಟ್ ಮೇಲೂ ಹಾಕೋದಿಲ್ಲ. ಯಾಕಂದ್ರೆ ಅದು ಈ ನಮ್ಮ oil business ಅಲ್ಲಿ, ನಮ್ಮ ಗಾಣದ ಎಣ್ಣೆ ಬಿಸ್ನೆಸ್ ಅಲ್ಲಿ ಇದೆಲ್ಲ ಕಮರ್ಷಿಯಲ್ ಕ್ರಾಪ್ ಇದು.
ಹೌದು.
ಯಾರು ಆರ್ಗ್ಯಾನಿಕ್ ಅಲ್ಲಿ ಬೆಳೆಯಕ್ಕಾಗಲ್ಲ ಈ ಜನಸಂಖ್ಯೆಗೆ.
ಹೌದು.
ಅದು ಅಸಾಧ್ಯದ ಕೆಲಸ, ಒಂಬತ್ತನೇ ಅದ್ಭುತ ಆಗೋಗಿದೆ. ನಾನು ಆತರ ಏನಾದ್ರು ಮಾಡಕ್ ಹೋದ್ರೆ ಇವತ್ತು ಹಸುವಿನಿಂದ ಸಾವಿರ 50% ಮೇಲಾಗಿ ಹೋಗ್ತಾರೆ. ಅದು ನನ್ನ ಪ್ರಕಾರ ಮಾಡ್ತಾ ಇದಾರೆ, ಬಟ್ ಲೆಸ್ ದನ್ 0.5 ಒಳಗಡೆನೆ ಇರ್ಬೋದೇನೋ. ಅದು ವೆಜಿಟೇಬಲ್ಸ್ ಆ ತರ ರಿಲೇಟೆಡ್ ಇದ್ರಲ್ಲಿ ಮಾಡ್ತಾರೆ. ಬಟ್ ಕಮರ್ಷಿಯಲ್ ಕ್ರಾಪ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಕಡಿಮೆ. ಬಟ್ ಅದು ಸುಳ್ಳು ಅಂತ ನನ್ನ ಒಪಿನಿಯನ್.
ಹೌದು.
ಬಟ್ ಯಾಕಂದ್ರೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ನನ್ನ ಹತ್ರನೇ ಒಂದು 30 ಎಕರೆ 40 ಎಕರೆ ಲ್ಯಾಂಡ್ ಇದ್ರು ಕೂಡ ನಾನು ಎಕ್ಸಾಮ್ ಒಂದ್ ಸತಿಗೆ ನನ್ಗೆ ಕ್ರಾಪ್ ಬಂದ್ರೆ ಏನೋ ಒಂದ್ ತಿಂಗಳು ಒಂದೂವರೆ ತಿಂಗಳು ಬರ್ಬೋದು. ಎಂಟೈರ್ ಇಯರ್ ನನ್ಗೆ ಸಪ್ಲೈ ಬೇಕು, ಎಲ್ಲಿಂದ ತರಕಾಗ್ತದೆ? ಇದು ಒಂದೇ ಎಕ್ಸೆಪ್ಟ್ ಕಡಲೆಕಾಯಿ ಬಿಟ್ಟಾಕಿ ಗ್ರೌಂಡ್ನಟ್ ಆಗಿರ್ಬೋದು, ಕೋಕೋನಟ್ ಆಗಿರ್ಬೋದು, ಹುಚ್ಚೆಳ್ಳು, ಎಳ್ಳು, ಸೂರ್ಯಕಾಂತಿ ಪ್ರತಿಯೊಂದು ಬೆಳೆಯಕ್ಕಾಗಲ್ವಲ್ಲ. ನಾನು ನೂರಾರು ಎಕರೆ ಇಟ್ಕೊಂಡು ಮಾಡೋಕ್ಕಾಗುತ್ತೆ ಒಂದ್ ಗಾಣಕ್ಕೆ. ಆರ್ಗ್ಯಾನಿಕ್ ಅನ್ನೋದು ಬಟ್ ಕೆಮಿಕಲ್ ಇಲ್ದೇನೆ ಒಳ್ಳೆ ಒಂದೇ ರಾ ಮೆಟೀರಿಯಲ್ಗಳು ಹಾಕಿ ವಿತೌಟ್ ಕೆಮಿಕಲ್ ನಾವು ಕೊಡ್ಬೋದು ಸರ್. ಅದು ಕೊಡ್ತಾ ಇದೀವಿ.
ಸದ್ಯಕ್ಕೆ ಅದೇ ಬೇಕಾಗಿರೋದು ಕಸ್ಟಮರ್ ಕೇಳಿದಾಗ.
ಅಷ್ಟೇ ಅಷ್ಟೇ ಸರ್. ಬಟ್ ಇದು ಆರ್ಗ್ಯಾನಿಕ್ ಅನ್ನೋ ಕಾನ್ಸೆಪ್ಟ್
ಈಗ ಸರ್ ಬೇಡ ಅಂತ.
ಬೇಡ.
ಸರ್, ಈಗ ರಿಪೀಟ್ ಕಸ್ಟಮರ್ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಇರ್ಬೋದು? ಈಗ ನೀವು ಒಂದು ಹತ್ರ ಒಂದು 10 ವರ್ಷ ಆಯ್ತು ನೀವು ಬಿಸ್ನೆಸ್ ಶುರು ಮಾಡಿ, ರಿಪೀಟ್ ಕಸ್ಟಮರ್ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಆಗಿರ್ಬೋದು sir repeat?
Sir, almost ಅಲ್ಲಿ ಮೈಸೂರಲ್ಲಿ ಒಂದು 70ರಿಂದ 75% ಮಾರ್ಕೆಟ್ ಶೇರ್ ನಮ್ಮದೇ ಇದೆ ಸರ್.
ಹೌದು.
ಅವ್ವಾಸ್ ಆಯಿಲ್ ಮಿಲ್ದೇನೆ ಇದೆ. ಆಮೇಲೆ ಇನ್ನೊಂದು, ಎಷ್ಟೋ ಈಗ ಗಾಣದೆಣ್ಣೆ ಉದ್ಯಮೆ ಮಾಡಿ ಮೈಸೂರಲ್ಲಿ ಇದಾರಲ್ಲ, ನಾವು ಇನ್ಸ್ಪೈರ್ಡ್ ಆಗಿದೆ ಅವ್ರಿಗೆ.
ಹೌದು.
ನಮ್ಮಿಂದ ಎಷ್ಟೋ ಜನ ಕಲ್ತು ನಮ್ಮಲ್ಲಿ ನೋಡ್ಕೊಂಡು ಎಷ್ಟೋ ಜನ ಮಾಡಿದ್ದಾರೆ.
ಸೊ ನನ್ನ ನೆಕ್ಸ್ಟ್ ಕ್ವಶನ್ ಅದಕ್ಕೆ ರಿಲೇಟೆಡ್ ಆಗಿತ್ತು. ಯಾಕೆ ಕಸ್ಟಮರ್ ಅವ್ವಾಸ್ ಆಯಿಲ್ ಮಿಲ್ಗೆ ಬಂದು ಗಾಣದ ಎಣ್ಣೆನ ತಗೋಬೇಕು?
ಸರ್, ನಮ್ದು ಒಂದು ಸರ್, ನೀವೊಂದು ಆರ್ಗ್ಯಾನಿಕ್ ಅಂತ ಹೇಳಿದ್ರು.
ಹ್ಮ್.
ಅದು ನಾನು ಹೇಳ್ಬೇಕು ಕೂಡ, ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ ವೀಕ್ಷಕರ ಇರೋದು.
ಇಲ್ಲ ಇಲ್ಲ, ಹೇಳಿ.
ಈಗ ಆರ್ಗ್ಯಾನಿಕ್ ಅನ್ನೋದು ಒಂದು ಅದೊಂಥರ ಮಾಫಿಯಾ ತರ ಆಗ್ಬಿಟ್ಟಿದೆ ಅದು. ಎಷ್ಟೋ ಜನ ಏನ್ ಮಾಡ್ತಾರೆ, ಆರ್ಗ್ಯಾನಿಕ್ ಲೇಬಲ್ ಹಾಕಿ 1 to double ದುಡ್ಡು ಇದ್ ಮಾಡೋಂಥದ್ದು, ಈ ತರ ಎಲ್ಲ ನಡೀತಾ ಇದೆ. ಅದು ಏನಾಗಿದೆ ಸಮಸ್ಯೆ ಏನು ಅಂದ್ರೆ, ನಮ್ಮ ಎಜುಕೇಟೆಡ್ಗಳೇ ಅದಕ್ಕೆ ಮಾರು ಹೋಗ್ತಾ ಇದಾರೆ.
ಹೌದು, ಈಗ ಅದೇ ಪ್ರಾಬ್ಲಮ್ ಆಗಿರೋದು. ಆರ್ಗ್ಯಾನಿಕ್ ಅಂತ ಓದ್ತೀವಿ ಅಷ್ಟೇ, ಅದ್ ನಿಜವಾಗ್ಲೂ ಆರ್ಗ್ಯಾನಿಕಾ ಇಲ್ವಾ ಅದು ನಮ್ಗೆ ಅದೇನು ಅಂತ ನಮ್ಗೆ ಗೊತ್ತಾಗೋದೇ ಇಲ್ಲ.
ನಮ್ಮಲ್ಲಿ ನಮ್ಮ ಒಂದು ಉದ್ದೇಶ ಏನು ಗೊತ್ತಾ ಸರ್, ಒಳ್ಳೆ ಪ್ರಾಡಕ್ಟ್ ನ ಕಡಿಮೆ ರೇಟ್ ಕೊಡಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್. ನಾವು ತುಂಬಾ ಅನ್ನೆಸೆಸರಿ ಒಂದು ಏನೋ ಏನ್ ಹೇಳ್ತಾರೆ, ಒಂದು ಮಾರ್ಜಿನ್ ಲೆವೆಲ್ ನ ಇದ್ ಮಾಡೋದು, ಒಂದು ಮಿನಿಮಮ್ ಮಾರ್ಜಿನ್ ಅಲ್ಲಿ. ಈಗ ನಮ್ಮಲ್ಲಿ ಒಂದು 20 ಜನ ಸ್ಟಾಫ್ ಇದ್ದಾರೆ, ಅವ್ರ ಜೀವನ ನಡಿಬೇಕು, ನನ್ನ ಜೀವನ ನಡಿಬೇಕು, ಸಿಂಪಲ್ ಆಗಿ ಅಷ್ಟೇ ನಾವು ಮಾಡ್ತಾ ಇರೋದು ಹೊರತು ಎಕ್ಸ್ಟ್ರಾ ನಾವು ಏನೂ ಇದ್ ಮಾಡ್ತಾ ಇಲ್ಲ.
ಇವಾಗ ಸ್ಟಾಫ್ ಅಂತ ಕೇಳಿದ್ರೆ ನೆಕ್ಸ್ಟ್ ಅವ್ರ ಬಗ್ಗೆ ನಾವು ಒಂದು ಕ್ವಶನ್ ಕೇಳಿ. ಈಗ ನಿಮ್ಮ ಹತ್ರ ಸ್ಟಾಫ್ ಒಂದು 20ರಿಂದ 25 ಜನ ಇದ್ದಾರೆ.
ಹೌದು.
ಅವ್ರು ನಿಮ್ಮ ಹತ್ರನೇ ಉಳ್ಕೊಳ್ತಿದ್ದಾರೆ. ಯಾರು ಬಂದವರು ಈಗ ಒಂದ್ ತಿಂಗಳಿಗೆ 2 ತಿಂಗಳಿಗೆ ಕೆಲಸ ಬಂದವರು ಇಲ್ಲ, ಎಲ್ಲ ಇರೋರು ಬಹಳ ವರ್ಷಗಳಿಂದ ಕೆಲಸ ಮಾಡೋರು ಈ ನಿಮ್ಮ ಇರ್ತಾರೆ.
ಹೌದೌದು
ಹೆಂಗೆ ಕಷ್ಟ ಅವ್ರನ್ನ ನಿಮ್ಮ ಸ್ಟಾಫ್ಗಳನ್ನ ಅಷ್ಟು ಪ್ರೀತಿಯಿಂದ ಇಟ್ಕೊಂಡಿದ್ದಾರೆ ಅಂದ್ರೆ ಅವ್ರು ನಿಮ್ಮ ಹತ್ರನೇ ಇರ್ಬೇಕು ಅಂತ ಇದ್ದಾರಲ್ಲ, ಯಾವ ತರ?
ಸರ್, ನಾವೇನು ಅಂದ್ರೆ ಗೌರವಯುತವಾಗಿ ನಡ್ಸ್ಕೊತಾ ಇದೀವಿ. ಫಸ್ಟ್ ನಾವು ಯಾರನ್ನು ಕೂಡ ನಮ್ ಕೆಲಸದ ಹುಡುಗರು ಆತರ ಯಾವ್ದು ಇಲ್ಲ. ನಮ್ಮ ಬ್ರದರ್ಸ್ ಗಳಾಗಿ ನಮ್ಮ ಅಣ್ಣ ತಮ್ಮದಿರ್ತಾರೆ, ಹೇಗ್ ಟ್ರೀಟ್ ಮಾಡ್ಬೇಕು ಹಂಗೆ ಮಾಡ್ತಿರೋದು. ಜೊತೆಗೆ ಏನು ಅಂದ್ರೆ ನಾವು ತುಂಬಾ ಬಡತನದಿಂದ ಬಂದಿದ್ದು, ಊಟದ ಸಮಸ್ಯೆಯಿಂದನೂ ಬಂದಿದ್ದೀವಿ. ಓದ್ಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ವಿ, ಬರೀ ಊಟಕ್ಕೇನೆ ಕಷ್ಟಪಟ್ಟಿದ್ದೇವೆಲ್ಲ ನಮ್ಗೆ ಗೊತ್ತಿದೆ. ಯಾಕಂದ್ರೆ ನಾವು ಕೆಳಗಡೆಯಿಂದ ಕೆಳಮಟ್ಟದಿಂದ ನೋಡ್ಕೊ ಬಂದಿರೋದ್ರಿಂದ ನಮ್ಮ ಹುಡುಗರನ್ನ ಹೇಗ್ ನೋಡ್ಕೋಬೇಕು ಅನ್ನೋದು ನನಗ್ ಗೊತ್ತಿದೆ. ಆಮೇಲೆ ನಾವು ಎಷ್ಟೋ ಜನ ಪ್ರಾಬ್ಲಮ್ ಏನು ಅಂದ್ರೆ ಕೆಲಸಗಾರನ್ನ ಬೇರೆ ದೃಷ್ಟಿಕೋನದಲ್ಲಿ ನೋಡ್ತಾರೆ, ಅದು ಸಮಸ್ಯೆ. ಇವರು ನಮ್ಮ ಫ್ಯಾಮಿಲಿಯಾಗಿ ನೋಡಿದಾಗ ಅವರು ಎಂತ ತಿಳ್ಕೊತಾರೆ, ನಮ್ಮ ಫ್ಯಾಮಿಲಿನೇ ಅಂತ ಅವರು ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಅವ್ರನ್ನ ಒಳ್ಳೆ ಅಟ್ಮಾಸ್ಫಿಯರ್ ಇಲ್ಲಿ ಕ್ರಿಯೇಟ್ ಮಾಡಿ ಕೊಡ್ಬೇಕು ಅನ್ನೋ ಒಂದು. ಆಮೇಲೆ ಸ್ಯಾಲ್ರಿ ಆಗ್ಲಿ ಒಳ್ಳೆ ಒಳ್ಳೆ ಸ್ಯಾಲ್ರಿ ಕೊಡ್ತಾ ಇದ್ದೀವಿ, ಮೈಸೂರಲ್ಲಿ ಯಾರು ಕೊಡ್ತಾ ಇಲ್ಲ ಅಷ್ಟು ಸ್ಯಾಲ್ರಿ ಕೊಡ್ತಾ ಇದೀವಿ. ಮತ್ತೆ ಊಟ ತಿಂಡಿ 3 ಟೈಮ್ ಊಟ ತಿಂಡಿ ಫೆಸಿಲಿಟಿ ಕೊಟ್ಟಿದ್ದೀವಿ ಅವ್ರಿಗೆ.
ಊಟ ತಿಂಡಿನೂ ನಿಮ್ಮ ಇದ್ರಲ್ಲಿ?
ಬಟ್ಟೆ ನಮ್ದೇ ಉಚಿತವಾಗಿ ಊಟ ತಿಂಡಿ ಕೊಟ್ಟಿದ್ದೀವಿ. ಮತ್ತೆ ಅದಕ್ಕೆ ಒಬ್ಬ ಬಟ್ಟೆ ಇಟ್ಟಿದ್ದೀವಿ.
ಸೂಪರ್.
ನಮ್ಮ ಮನೆಗೆ ಯಾವ ತರ ಅಡಿಗೆ ಮಾಡ್ತಾರೆ, ಇದಿಲ್ದೇನೆ ಯಾವ್ದು ಸೋಡಾಪು ಆ ತರ ಏನು ಇಲ್ದೇನೆ ಅದೇ ತರ ನಮ್ಮ ಮನೆ ಊಟ ಹೇಗ್ ಮಾಡ್ತೀವಿ ಹಂಗೆ ಮಾಡ್ಕೊಡ್ಬೇಕು ಅವ್ರಿಗೆ, ಆ ತರ ಮಾಡಿದ್ವಿ.
ಅದಕ್ಕೆ ಸ್ಟಾಫ್ಗಳು ನಿಮ್ಮನ್ನ ಬಿಟ್ಟು ಹೋಗ್ತಾರೆ.
ಹೌದು ಹೌದು ಹೌದು.
ಮತ್ತೆ ಸರಿ, ನಾ ಬೇರೆ ವಿಷಯದ ಬಗ್ಗೆ ಕೇಳಬೇಕು. ಈಗ ರಾ ಮೆಟೀರಿಯಲ್ ಎಲ್ಲ ಇಷ್ಟೊಂದು ತರಿಸಿದ್ರಿ, ಈಗ ನಿಮ್ಗೆ ರಾ ಮೆಟೀರಿಯಲ್ ಇಲ್ಲೇ ಹತ್ರದಲ್ಲೇ ಇಲ್ಲಿ ಲೋಕಲ್ ಮಾರ್ಕೆಟ್ ಅಲ್ಲೇ ಬೈ ಮಾಡ್ತೀರಾ, ಇಲ್ಲ ಇದಕ್ಕೆ ಅಂತಾನೆ ನಿಮ್ಗೆ ಡೈರೆಕ್ಟ್ ರೈತರುಗಳಿಂದ ಬರುತ್ತಾ, ಯಾವ ತರ?
ಸರ್, ರೈತರಿಂದನೂ ಬರುತ್ತೆ, ಮತ್ತೆ ಸ್ವಲ್ಪ ಜನ ಇಲ್ಲಿ ಮಿಲ್ಗಳೆಲ್ಲ ತರ್ಕೋತ ಹೋಗ್ತಾ ಇದೀವಿ, ಸುತ್ತಮುತ್ತ ಡಿಸ್ಟಿಕ್ಗಳಿಂದ ಬರ್ತದೆ, ಸಮಸ್ಯೆ ಏನಿಲ್ಲ.
ಮತ್ತೆ ಸರ್ ಇನ್ನೊಂದು ಇದು ಆಯಿಲ್ದು ಪ್ರೈಸ್ಗಳ ಬಗ್ಗೆ ಕೇಳಬೇಕು. ಈಗ ರಿಫೈನ್ಡ್ ಆಯಿಲ್ಗೂ ನಿಮ್ಮ ಗಾಣದ ಎಣ್ಣೆಗೂ ಕಂಪೇರ್ ಮಾಡಿದ್ರೆ ತುಂಬಾನೇ ಡಿಫ್ರೆನ್ಸ್ ಇದೆ.
ಅದು ಯಾವ ತರ ಸರ್, ಏನಕ್ಕೆ ಅಷ್ಟೊಂದು ಮಾರ್ಜಿನ್ ಆಫ್ ಇದು ಇದೆ? ತುಂಬಾನೇ ನಿಮ್ದು ರೇಟ್ ತುಂಬಾ ಕಾಸ್ಟ್ಲಿ ಇರುತ್ತೆ, ರಿಫೈನ್ಡ್ ರೇಟ್ ತುಂಬಾ ಕಡಿಮೆ ಇರುತ್ತೆ.
ಸರ್ ಎಕ್ಸಾಂಪಲ್ ನೀವು ಈಗ ಸೂರ್ಯಕಾಂತಿ ತಗೊಂಡ್ರೆ 1 ಲೀಟರ್ ಎಣ್ಣೆ ತೆಗಿಬೇಕು ಅಂದ್ರೆ ನಮ್ಗೆ 3.5 ಕೆಜಿ ಸೂರ್ಯಕಾಂತಿ ಬೇಕು. ಇವತ್ತು ಒಂದು ಕೆಜಿಗೆ 80 ರೂಪಾಯಿ ಇದೆ.
ಹೌದು.
ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ನಮ್ಗೆ 280 ರೂಪಾಯಿ ದುಡ್ಡು. ಜೊತೆಗೆ ನಮ್ಮ ಬಾಟ್ಲಿಂಗ್, ಲೇಬ್ಲಿಂಗ್, ನಮ್ಮ ಮಾರ್ಜಿನ್ ಎಲ್ಲ ಸೇರಿ ನಾವು 340 ರುಪೀಸ್ ಮಾಡ್ತಾ ಇದ್ವಿ.
ಇನ್ನ ಇಲ್ಲಿ ಹೌದು. ಹೌದು.
ಅವ್ರು ಹೇಗೆ ಕೊಡ್ತಾ ಇದಾರೆ ಅವ್ರನ್ನೇ ಕೇಳ್ಬೇಕು ಸರ್.
ಇಲ್ಲ, ಅದೇನೆ, ಯಾಕಂದ್ರೆ ಬಹಳ ಜನಗಳಿಗೆ ಅದೇ ಕ್ವಶನ್ ಮಾರ್ಕ್.
ಈಗ ಎಕ್ಸಾಂಪಲ್ ಈಗ ರಿಫೈನ್ಡ್ ಆಯಿಲ್ಗಳು ಈಗ 140 120 ರುಪೀಸ್ ಇದೆ.
ಹೌದು.
ನಿಮ್ಗೆ ಒಂದು ಒಬ್ಬ ಆಸ್ ಅ ಮ್ಯಾನುಫ್ಯಾಕ್ಚರ್ ಇಂದ ಗ್ರಾಹಕ್ ಬರ್ಬೇಕಾದ್ರೆ ಒಂದು 4 ಹ್ಯಾಂಡ್ಸ್ ಚೇಂಜ್ ಆಗುತ್ತೆ.
ಹೌದು.
Manufacturer, super stockist, stockist, distributor, retailer, ಒಬ್ಬೊಬ್ಬನಿಗೂ 5-5% plus GST, ಅವ್ನ ಪ್ಯಾಕಿಂಗ್, ಅವ್ನ ಅಡ್ವರ್ಟೈಸ್ಮೆಂಟ್, ಅವ್ನ ಮಾರ್ಜಿನ್ ಎಲ್ಲ ಕಳೆದ್ರೆ ಅವ್ನು 70 ರೂಪಾಯಿ ಅವ್ನು ಪರ್ ಲೀಟರ್ಗೆ ಪ್ರೊಡಕ್ಷನ್ ಮಾಡ್ಬೇಕು ಅವನು.
ಅದೇ ತರ ಅಷ್ಟೆಲ್ಲಾ ಮಾರ್ಜಿನ್.
ಸೀಡ್ಸ್ 70 ರೂಪಾಯಿ ಬರ್ತಾ ಇಲ್ಲ, 80 ರೂಪಾಯಿ ಚಿಲ್ಲರೆ ಇದೆ.
ಅದೇ ದೊಡ್ಡ ಕ್ವಶನ್ ಮಾರ್ಕ್ ಇವಾಗ. ಅವ್ರು ಅಷ್ಟೆಲ್ಲಾ ಮಾರ್ಜಿನ್ ಕೊಟ್ಕೊಂಡು ಅಷ್ಟು ಕಡಿಮೆ ಕೊಡ್ತಿದಾರೆ ಅಂದ್ರೆ ಅದನ್ನ ಯಾವ ತರ ನಾವು ಬಿಲೀವ್ ಮಾಡ್ಬೇಕು ಅನ್ನೋದು.
ಅದು ನಾವು ಅದನ್ನ ಜನಗಳಿಗೆ ಬಿಟ್ಬಿಡ್ಬೇಕು ಸರ್, ಅವ್ರು ಥಿಂಕ್ ಮಾಡ್ಬೇಕಷ್ಟೇ.
ಹೌದು ಸರ್, ಅದು ಬಹಳ ಕಷ್ಟ ಇದೆ.
ಅದಕ್ಕೆ ನಾವು ಏನು ಅಂದ್ರೆ ನಮ್ಮ ಕಾನ್ಸೆಪ್ಟ್ ಏನು ಅಂದ್ರೆ ಜನಗಳು ಇದ್ರ ಬಗ್ಗೆ ತಿಳ್ಕೋಬೇಕು.
ಹೌದು.
ಅದಕ್ಕೆ ನಮ್ಮ ಪ್ರತಿ ಔಟ್ಲೆಟ್ ಗಳಿಗೂ ಚೇರ್ ಇಟ್ಬಿಟ್ಟಿದೀವಿ ಸರ್.
ಹಾ, ಸೂಪರ್.
ಬಂದು ಕೂತಿ ಪ್ರತಿಯೊಂದು ಸೀಡ್ಸ್ ನೋಡಿ ಫೀಲ್ ಮಾಡ್ಬೇಕು, ತಗೊಂಡ್ ಹೋಗ್ಬೇಕು ಅನ್ನೋದು ನಮ್ ಕಾನ್ಸೆಪ್ಟ್.
ಈಗ ಸರ್, ನೀವು ನನ್ನ ಜೊತೆ ಮಾತಾಡ್ತಾ ಇದ್ದೀರಾ, ಈಗ ನಾನು ಹೇಳ್ತೀನಿ. ಈಗ ನಾಳೆ ಒಬ್ರು ಕಸ್ಟಮರ್ ಬರ್ತಾರೆ, ಕಸ್ಟಮರ್ಗೆ ಅದೇ ರೀತಿ ಅವ್ರಿಗೆ ನೀವು ಕೂರಿಸಿ ಅವ್ರಿಗೆ ನೀಟಾಗಿ ಎಲ್ಲಾನು ಎಕ್ಸ್ಪ್ಲನೇಷನ್ ಎಲ್ಲ ಕೊಡೋ ರೀತಿ.
ನಾವು ಅದನ್ನ ಹೇಳ್ತಾ ಇದೀವಲ್ಲ ಸರ್, ಪ್ರತಿಯೊಬ್ರು ಬಂದು ಕೂತ್ಕೊಂಡು ಮಾಡಿಸ್ಕೊಂಡು ಹೋಗಿ ನಿಮ್ಗೆ ನಾಲೆಡ್ಜ್ ಗೇನ್ ಆಗ್ಬೇಕು, ನಿಮ್ಗೆ ಏನು ಒಳ್ಳೇದಾವ್ದು ಕೆಟ್ಟದಾವ್ದು ಅಂತ ನೀವು ಕಣ್ಣಾರ ನೋಡ್ಬೇಕು.
ಹಾ ಸರ್. ಅಂದ್ರೆ ಈಗ ಅವರೇ ಸೀಡ್ಸ್ ತಂದು ನೀವು ಇಲ್ಲಿ,
ಯಾರೋ ಈಗ ನಾನೊಂದ್ ಹೇಳ್ತೀನಿ, ಇನ್ನೊಬ್ರು ಹೇಳ್ತಾರೆ, ಇನ್ನೊಬ್ಬ ಮತ್ತೊಬ್ಬ ಇನ್ನೊಬ್ಬ ಹೇಳ್ತಾನೆ, ನೀವು ಅದಕ್ಕೆ ಸ್ಟಿಕ್ ಆಗ್ಬಾರ್ದು. ಬಂದು ಪ್ರಾಕ್ಟಿಕಲ್ ಆಗಿ ನೋಡಿ, ನಾವ್ ಮಾಡಕ್ ರೆಡಿ ಇದೀವಲ್ಲ.
ಅಂದ್ರೆ ಪ್ರತಿ ಕಸ್ಟಮರ್ಗೂ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಯಾರಾದ್ರೂ ಬನ್ನಿ ನೀವೇ ಸೀಡ್ಸ್ ತನ್ನಿ.
ಹೌದು, 100% ಹೌದು. ಆಮೇಲೆ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ಕಡಲೆಕಾಯಿ ಎಣ್ಣೆ ಇವತ್ತೇನಾಗಿದೆ, ಅದೊಂದು ಇದ್ರ ಏನೋ ಬೇರೆ ತರ ಒಂದು ಇದಿದೆ. ಈಗ ಕಡಲೆಕಾಯಿ 1 ಲೀಟರ್ ಎಣ್ಣೆ ತೆಗಿಯಕ್ಕೆ 3ರಿಂದ 4 ಕೆಜಿ ಬೇಕು. 1 ಕೆಜಿ ಸೀಡ್ಸ್ 150 ರೂಪಾಯಿ, 3 ಕೆಜಿಗೆ 450 ರೂಪಾಯಿ ಆಯ್ತು.
ಹೌದು.
ನನ್ಗೊಂದು 50 ರೂಪಾಯಿ ಮಾರ್ಜಿನ್, 500 ರೂಪಾಯಿ ನಾನು ಮಾರ್ಬೇಕು ಅಂತ ಅದೊಂದು ಈ ಅವ್ರೊಂದು ಮಾಫಿಯಾದವ್ರು ಅವ್ರೆ, ಅವ್ರ ತರ ಅವ್ರು ಒಂದ್ ಮಾಡ್ತಾರೆ.
ಇಲ್ಲ, ಅದೇನೆ ಅದೇ ಬಹಳ.
ಸಿ ಆಕ್ಚುअಲ್ ಇರೋದು ಸರ್, ಒಂದು ಕಡ್ಲೆಕಾಯಿ ಎಣ್ಣೆ ತೆಗಿಬೇಕು ಅಂದ್ರೆ 2.25 ಕೆಜಿ ಏನೋ ಫಸ್ಟೇನು ಫೈನಲ್. ಆಮೇಲೆ ಇವ್ರು ಏನ್ ಮಾಡ್ತಾರೆ, ಅದೇ 450 ರೂಪಾಯಿ 200 ಚಿಲ್ಲರೆ ಮಾಡ್ತಾರಲ್ಲ, ಅವ್ರ ಏನ್ ಮಾಡ್ತಾರೆ, ಇದ್ರಲ್ಲಿ ಅಂಗಡಿಗಳಲ್ಲಿ ಇದು ಅವ್ರು ಹೇಳೋ ಬೆಲೆ ಏನಂದ್ರೆ ಸೂಪರ್ ಮಾರ್ಕೆಟ್ ರೇಟ್ ಹೇಳ್ತಾರೆ.
ಹಾ ಹೌದು,
ಈಗ ನಾವು ತರ್ಸೋದಕ್ಕೂ ಅವ್ರು ತರ್ಸೋದಕ್ಕೂ ಭಾರಿ ಡಿಫರೆನ್ಸ್ ಇದೆ.
ನಿಜ,
ನಾವು ಟನ್ ಗಟ್ಲೆ ತರ್ಸೋದಕ್ಕೂ ಸೂಪರ್ ಮಾರ್ಕೆಟ್ ಅಲ್ಲಿ ನೀವು 150 ರೂಪಾಯಿ ಕೆಜಿ ಕಡಾಯಿ ಬೀಜ ತರೋಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ತುಂಬಾನೇ ವ್ಯತ್ಯಾಸ.
ಸೊ ನಾವು ತರ್ಸೋದು ತುಂಬಾ ಬಲ್ಕ್ ರೇಟ್ ಅಲ್ಲಿ ತರ್ಸೋದು ನಾವು, ಅದನ್ನ ಹೇಳಲ್ಲ ಅವರು. ಅವ್ರು ಹೇಳೋದು ಕಸ್ಟಮರ್ಗೆ ಅದನ್ನ ಹೇಳ್ತಾರೆ. ಆ ಕಸ್ಟಮರ್ ಏನ್ ಮಾಡ್ತಾರೆ, ಸೂಪರ್ ಮಾರ್ಕೆಟ್ ರೇಟ್ ನ ಕ್ಯಾಲ್ಕುಲೇಟ್ ಮಾಡ್ತಾರೆ ಒಂದು.
ಅವರು ಕೆಜಿ ಲೆಕ್ಕದಲ್ಲಿ ಹೇಳ್ತಿದ್ದಾರೆ. ಹಾ,
ಆಮೇಲೆ 4 ಕೆಜಿ 5 ಕೆಜಿ ಹತ್ರ ಏನು ಬೇಕಾಗಿಲ್ಲ, 1 ಲೀಟರ್ ಕಳೆಕಾಯಿ ಎಣ್ಣೆ ತೆಗೆಯೋದಕ್ಕೆ 2.25 ಕೆಜಿ ಸಾಕು, 1 ಲೀಟರ್ ಎಣ್ಣೆ ಬರುತ್ತೆ.
ಸಾಕು.
ಅದ್ರಲ್ಲಿ ನಾವು ಕೇಕ್ ಬರುತ್ತೆ, ಆ ಕೇಕ್ ನು ಮಾರೋದ್ರಿಂದ ನಾವು ಕಮ್ಮಿ ರೇಟ್ ಕೊಡ್ತಾ ಇದೀವಿ, 280 ರುಪೀಸ್ ಕೊಡ್ತಾ ಇದೀವಿ.
ನೋಡಿ, ಇದನ್ನ ಯಾರು ಹೇಳಿರ್ಲಿಲ್ಲ. ಅದನ್ನೇ.
ಇದನ್ನ ಹೇಳೋದು, ಇದನ್ನ ಇದು ಮುಚ್ಚ ಇದ್ ಮಾಡ್ತಾರೆ.
ಈಗ ಮಾತಾಡ್ತಿದ್ರೆ ಕೆಜಿಗೆ 90 ರೂಪಾಯಿ 100 ರೂಪಾಯಿ ಅಂತಾರೆ, ನಾವಿಲ್ಲಿ 400 ರೂಪಾಯಿ ಆಯ್ತು, 450 ರೂಪಾಯಿ.
ಹೌದು. ಆಮೇಲೆ ನಮ್ದೇನೋ ಅಂದ್ರೆ ತುಂಬಾ ಮಿನಿಮಮ್ ಮಾರ್ಜಿನ್ ಇಟ್ಕೊಂಡ್ ಮಾರ್ತಾ ಇದೀವಿ. ಅದನ್ನ ಕಸ್ಟಮರ್ ದಯವಿಟ್ಟು ಅರ್ಥ ಮಾಡ್ಕೋಬೇಕು ಇದನ್ನ.
ಅಂದ್ರೆ ಸರ್, ಈಗ ನೀವು ಮೈಸೂರಲ್ಲಿ ನಿಮ್ದು ಸುಮಾರು ಬ್ರಾಂಚ್ಗಳಿದೆ, ಮೈಸೂರಲ್ಲಿ ಮಾರ್ಕೆಟಿಂಗ್ ನಡೀತಾ ಇದೆ. ಇತ್ತೀಚೆಗೆ ನಿಮ್ಗೆ ಗೊತ್ತಿರ್ಬೋದು ಆನ್ಲೈನು ತುಂಬಾನೇ ದೊಡ್ಡದಾಗಿ ಬೆಳೆದಿದೆ. ಈ ಆನ್ಲೈನ್ ಮಾರ್ಕೆಟಿಂಗ್ ಬಗ್ಗೆ ಅಂದ್ರೆ ಈಗ ಬೇರೆ ಯಾರು ದೂರದಲ್ಲಿ ಕೂತಿರ್ತಾರೆ.
ಸರ್, ಸದ್ಯಕ್ಕೆ ನಾವು ಆನ್ಲೈನ್ ಬಂದಿಲ್ಲ ಇನ್ನ, ಪ್ಲಾನಿಂಗ್ ಮುಂದಕ್ಕೆ ಇದೆ.
ಹಾ ಸರ್,
ಬಟ್ ನಮ್ ಪ್ಲಾನಿಂಗ್ ಏನು ಅಂದ್ರೆ ಆಫ್ಲೈನ್ ಅಲ್ಲಿ ಬಂದು ಪ್ರತಿಯೊಬ್ರು, ಈಗ ಏನಾಗಿದೆ ಗೊತ್ತಾ, ಎಲ್ಲ ಮನೆಯಿಂದ ಈಚೆ ಹೋಗಕ್ಕೆ ರೆಡಿ ಇಲ್ಲ, ಹೊರಗಡೆ ಹೋಗೋದಕ್ಕೆ ರೆಡಿ ಇಲ್ಲ.
ಅದಕ್ಕೆ ಕೇಳಿದೆ ಸರ್ ಈಗ.
ಬರ್ಬೇಕು. ಯಾಕಂದ್ರೆ ಮನೆಯಲ್ಲಿ ಒಂದ್ ಅರ್ಧ ಗಂಟೆ ನಾವು 1 ಅವರ್ ಧಾರಾವಾಹಿ ನೋಡ್ಕೊಂಡು ಇಲ್ಲ ಮೂವಿ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ಅವ್ರು ತಿನ್ನೋ ಪದಾರ್ಥಗಳನ್ನ ನೋಡಕ್ಕಾಗ ಅವ್ರಿಗೂ ಪುರ್ಸೊತ್ತಿಲ್ಲ ಅಂದ್ರೆ ನಮ್ ಸಮಾಜ ಯಾವ ಯಾವ ಮಟ್ಟಕ್ಕೆ ಬಂದ್ ನಿಂತಿದೆ ಅಂತ ನಾವೇ ಯೋಚನೆ ಮಾಡ್ಬೇಕು.
ಅದೇ ನಮ್ ಜನಗಳದ್ದು ಪ್ರಾಬ್ಲಮ್ ಆಗಿರೋದು.
ಈಗ ಮನೇಲಿ ಕೂತ್ಕೊಂಡು ಆನ್ಲೈನ್ ಬುಕಿಂಗ್ ಆಗ್ಬೇಕು, ಮನೆಗೆ ಬಂದ್ಬಿಡ್ಬೇಕು, ಅದೇನಾರು ಆಗಿರ್ಲತ್ತ. ಆಮೇಲೆ ಪ್ಯಾಕಿಂಗ್ ಸಖತ್ತಾಗಿರ್ಬೇಕು.
ಪ್ಯಾಕಿಂಗ್ ಚೆನ್ನಾಗಿಲ್ಲ,
ಪ್ಯಾಕಿಂಗ್ ಚೆನ್ನಾಗಿದ್ರೆ ಮುಗ್ದೋಯ್ತು ಅದ್ರ ಕತೆ.
ಒಳ್ಳೆ
ಫಸ್ಟ್ ಜನರು ಈ ಮೈಂಡ್ ಸೆಟ್ ಇಂದ ಬಿಡ್ಬೇಕು, ಬರ್ಬೇಕು ಹೊರಗಡೆಗೆ.
ಹೊರಗಡೆ ಚೆನ್ನಾಗಿರ್ಲಿ, ಒಳಗಡೆ ಹೆಂಗಾದ್ರೂ ಇರ್ಲಿ ಅನ್ನೋ ಪರಿಸ್ಥಿತಿ.
ಇಲ್ಲಿ ಹೌದು, ಈ ನಮ್ಮಲ್ಲಿ ಏನು ಅಂದ್ರೆ ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಮಾಡ್ಸ್ಕೊಂಡು ಹೋಗಿ, ರೀಸನಬಲ್ ರೇಟ್ ಅಲ್ಲಿ ತಗೊಂಡೋಗಿ, ಅದನ್ನ ನಾವ್ ಹೇಳ್ತಾ ಇರೋದು ಕಸ್ಟಮರ್.
ಅಂದ್ರೆ ಹಾಗಾದ್ರೆ ಇನ್ನು ಆನ್ಲೈನ್ ಇದಕ್ಕೆ ಪ್ಲಾಟ್ಫಾರ್ಮ್ಗಳಿಗೆ ಯಾವ್ದಕ್ಕೂ?
ಇಲ್ಲ ಸರ್, ಫಸ್ಟ್ ಪ್ರತಿಯೊಬ್ರು ಕಸ್ಟಮರು ನಮ್ ಬಂದು ಇಲ್ಲ ಅವ್ರು ಸ್ಯಾಟಿಸ್ಫೈಡ್ ಆದ್ಮೇಲೆ ನಮ್ಗೆ ಬರಕ್ಕಾಗಲ್ಲ ನೆಕ್ಸ್ಟ್ ಫರ್ದರ್ ಅಂತ ನಾವು ಸ್ಟಾರ್ಟ್ ಮಾಡೋಣ ಅಂತ ಇದೀವಿ.
ಓಕೆ ಸರ್, ಫೈನ್ ಮಾಡಿ.
ಫಸ್ಟ್ ಬರ್ಬೇಕು ಇಲ್ಲಿ ಅವರು.
ಇಲ್ಲ, ಆಕ್ಚುಲಿ ನೀವು ಅದನ್ನು ಶುರು ಮಾಡ್ಕೊಂಡ್ರೆ ಇನ್ನು ಬಹಳಷ್ಟು ದೂರದಲ್ಲಿರೋ ಜನಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಇಲ್ಲ ಇಲ್ಲ, ಅದ ಬಟ್ ನಮ್ಮಲ್ಲಿ ಏನೋದು ಇಲ್ಲಿ ನಮ್ ಕಾನ್ಸೆಪ್ಟ್ ಏನೋ ಬರ್ಬೇಕು ಇಲ್ಲಿಗೆ ಅನ್ನೋದು ನಮ್ ಕಾನ್ಸೆಪ್ಟ್ ಅಷ್ಟೇ.
ಈಗ ಸರ್, ಮೈಸೂರಲ್ಲಿ ನಿಮ್ದು ಬ್ರಾಂಚ್ಗಳೆಲ್ಲ ಇದೆ, ಮೈಸೂರಲ್ಲಿ ಇರೋ ಜನಗಳಿಗೆ ನಿಮ್ಮ ಆವಾಜ್ ಆಯಿಲ್ ನಿಮ್ದು ತಲುಪ್ತಾ ಇದೆ. ಮೈಸೂರು ಬಿಟ್ಟು ಬೇರೆ ಊರಲ್ಲಿ ಬ್ರಾಂಚ್ಗಳನ್ನ ಶುರು ಮಾಡೋದೇನಾದ್ರು ಪ್ಲಾನ್ಗಳಿದೆಯಾ? ಯಾವ ತರ?
ಸರ್, ಅದೇ ಫ್ರಾಂಚೈಸಿ ಕೊಡ್ತಾ ಇದೀವಿ ಸರ್, ಯಾರು ಇಂಟ್ರೆಸ್ಟ್ ಇದ್ರೆ ಮಾಡ್ಬೋದು. ಈಗ ಯಂಗ್ಸ್ಟರ್ಸ್ ಗಳು ಪಾಪ ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡ್ತಾ ಇದಾರೆ.
ಹಾ ಸರ್,
ಜೊತೆಗೆ ಸ್ವಲ್ಪ ಅಮೌಂಟ್ ಇಟ್ಕೊಂಡು ಏನೋ ಮಾಡ್ಬೇಕು ಅನ್ನೋದು ಐಡಿಯಾ ಇದ್ರೆ ನಮ್ಮ ಹತ್ರ ಬನ್ನಿ, ನಾವು ನೀಟಾಗಿ ಗೈಡ್ ಮಾಡ್ತೀವಿ, ನಮ್ದೇ ಬ್ರ್ಯಾಂಡ್ ಕೊಡ್ತೀವಿ, ನಾವೇ ಫುಲ್ ಟ್ರೈನ್ ಅಪ್ ಮಾಡ್ತೀವಿ, A to Z ನಾವೇ ಸೆಟ್ ಮಾಡ್ಕೊಡ್ತೀವಿ.
ಫೈನ್ ಸರ್. ಅಂದ್ರೆ ಕಂಪ್ಲೀಟ್ ನಿಮ್ಮ ಹತ್ರ ಬಂದ್ರೆ ನೀವೇ ನೀವೇ ಟ್ರೈನ್ ಅಪ್ ಮಾಡಿ ಅವ್ರಿಗೆ ಯಾವ ತರ ಇದು ಮಾಡೋದು.
ಹೌದು ಹೌದು ಹೌದು. ಉದ್ಯಮಿಯಾಗಿ ನಾವು ಹೊರಗಡೆ ಬಿಡ್ತೀವಿ ಸರ್.
ಸೂಪರ್. ಯಾಕಂದ್ರೆ ಬಹಳ ಜನಕ್ಕೆ ಇದೇ ಅವಶ್ಯಕತೆ ಇರೋದು.
ಹೌದು ಹೌದು
ಯಾಕಂದ್ರೆ ಸುಮಾರು ಜನ ಹತ್ರ ಈಗ ಒಂದೇ ಹೊಸದೇನೋ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಯಾವ ಯಾವ ಬಿಸ್ನೆಸ್ ಮಾಡ್ಬೇಕು ಅನ್ನೋದು ಐಡಿಯಾ ಇರಲ್ಲ.
ಹೌದು
ಕೆಲವ್ರ ಹತ್ರ ದುಡ್ಡು ಇರುತ್ತೆ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರಲ್ಲ ಅವ್ರಿಗೆ. ನಿಮ್ದು ಇದೊಂದು ಪ್ಲಾನು ತುಂಬಾನೇ ಹೆಲ್ಪ್ ಆಗುತ್ತೆ.
ಸರ್, ಇದು ಬಿಸ್ನೆಸ್ ಜೊತೆಗೆ ಸರ್ವಿಸ್ ಇದು.
ಹೌದು ಸರ್, ನಿಜ.
ಯಾವ ತರ
ಟೆನಿಕಸ್ ಸರ್, ಫೈನಲಿ ಜನ ಪ್ರಾಫಿಟ್ ಅನ್ನೋದನ್ನ ಮೈಂಡ್ಗೆ ತಗೊಂಡ್ರೆ ಇದು ಹೆಂಗಿದೆ ಸರ್ ಬಿಸ್ನೆಸ್? ಪ್ರಾಫಿಟಬಲ್ ಆಗಿದೆಯಾ?
ಸರ್, ಇದು ಉತ್ತಮವಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು ಸರ್, ಲಕ್ಸುರಿ ಆಗಿ ಇರಕ್ಕಾಗಲ್ಲ ಸರ್. ನಾವು ಯಾರ ಮೇಲೆ ಡಿಪೆಂಡ್ ಆಗ್ದೇನೆ ಮನೇಲಿ ನಮ್ಮ ಫ್ಯಾಮಿಲಿ ನೋಡ್ಕೊಂಡು ಉತ್ತಮವಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು.
ಹೌದು.
ನೀವು ಬೇರೆ ಬಿಸ್ನೆಸ್ ಗಳೆಲ್ಲ ನೋಡ್ತಿರಲ್ಲ, ಒಂದು ಸಾಂಗ್ ಅಲ್ಲಿ ಇಟ್ಟಾಗೋದು ಅವೇನು ಇಲ್ಲ ಇಲ್ಲಿ.
ಇಲ್ಲ ಸರ್, ಅದು ಫಿಲಮ್ ಫಿಲಮೇ, ಜೀವನ ಜೀವನ. ಈಗ ನೀವೇ 10 ವರ್ಷ ಆಯ್ತು ನೀವು ಬರೋದಕ್ಕೆ.
ಬಟ್ ನಾನು ಹೇಳಿದ್ ಯಾಕಂದ್ರೆ ಈ ಫೀಲ್ಡ್ ಬಂದು ನಾವು ಈಗ ನಾವು ಸ್ಟಾರ್ಟ್ ಮಾಡಿದಾಗ ಸರ್, ಒಂದು ಗಾಣದಿಂದ 10 ಗಾಣ ಬರೋ ಅಷ್ಟ್ರಲ್ಲಿ ನಾವು 10 ವರ್ಷ ಆಗೋದೆ, ಟೈಮ್ ಹಿಡ್ದಾಗಿದೆ.
ನಿಜ ಸರ್.
ಅದು ತುಂಬಾ ಕಷ್ಟ ಇದೆ ಇವಾಗ.
ಅದನ್ನ ಅವರು ಅನುಭವಿಸಿ ತೆಗಿಬೇಕಷ್ಟ ಕಷ್ಟನೆಲ್ಲ ಅನುಭವಿಸಿ ಮಾಡ್ಬೇಕು.
ಕಷ್ಟ ಕಷ್ಟ ಇದೆ, ಕಷ್ಟ ಇದೆ.
ಈಗ ಸರ್, ಹೊಸದಾಗಿ ಈ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ನಿಮ್ಮ ಕಿವಿ ಮಾತು ಏನಾದ್ರು ಇದೆಯಾ?
ಆಮೇಲೆ ಸರ್, ಇದೆಲ್ಲ ಏನಾದ್ರು ಆದಷ್ಟು ಏನಾಗುತ್ತೆ, ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ.
ಹೌದು.
ಹೊಸ ಉದ್ಯಮಿಗಳು ಬರ್ಬೇಕು ಇದಕ್ಕೆ. ಮಾಡದೆ ಏನಾಗುತ್ತೆ ಗೊತ್ತಾ? ಈಗ ನೋಡಿ, ಎಕ್ಸಾಂಪಲ್ ನಾವು ಸ್ಟಾರ್ಟ್ ಮಾಡಿದಾಗ ಸನ್ಫ್ಲವರ್ನ ಕೇಳೋರು ಇರ್ಲಿಲ್ಲ.
ಹೌದು.
2015-16ರಲ್ಲಿ ಕೆಜಿಗೆ 28 ರೂಪಾಯಿ ಸೀಡ್ಸ್.
ನಿಜ ಸರ್.
ಆಯ್ತಾ? ಇವತ್ತು ರೇಟ್ 80 ರೂಪಾಯಿ ಆಗಿದೆ. ಯಾರಿಗ ಅನುಕೂಲ? ರೈತರಿಗೆ ಅನುಕೂಲ ಆಯ್ತು.
ರೈತರು ಅನುಕೂಲ.
ಮತ್ತೆ ಕೊಬ್ಬರಿ ರೇಟ್ ಇವತ್ತು 200 ರೂಪಾಯಿ ಆಗಿದೆ ಕೆಜಿ. ಕಡಲೆಕಾಯಿ 45 ರೂಪಾಯಿ, 50 ರೂಪಾಯಿ ಆಯ್ತು, ಇವತ್ತು 110 ರೂಪಾಯಿ ಆಗಿದೆ.
ಅದೇ ಸರ್, ದಿನ ದಿನ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ ಎಲ್ಲ.
ಆಗಲ್ಲ, ಈಗ ಏನಾಗುತ್ತೆ, ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ರೈತರಿಗೆ ಅನುಕೂಲ ಆಗ್ತಾ ಇದೆ ಒಂದು.
ಹೌದು. ಹೌದು, ಸತ್ಯ.
ಆಮೇಲೆ ಎಲ್ಲೂ ಉದ್ಯಮ ಕ್ರಿಯೇಟ್ ಆಗ್ತಾ ಇದೆ. ಇನ್ನೊಂದು GST ಗೌರ್ಮೆಂಟ್ಗೂ ಬೆನಿಫಿಟ್ಸ್ ಆಗ್ತಾ ಇದೆ.
ಹೌದು. ಮತ್ತೆ
ನಾವು ಒಂದಷ್ಟು ಸಣ್ಣ ಇದು ಯಾರು ಎಂಟರ್ಪ್ರನರ್ಗಳು ಕ್ರಿಯೇಟ್ ಆಗ್ತದೆ, ಸಣ್ಣ ಪುಟ್ಟ ಎಂಟರ್ಪ್ರನರ್ಗಳು ಆಗ್ತಾ ಇದಾರೆ. ಆಮೇಲೆ ಸ್ವಾವಲಂಬಿ ಜೀವನ ನಡೆಸ್ಬೋದಲ್ಲ ಸರ್ ಇದರಲ್ಲಿ, ಯಾರ ಮೇಲೂ ಇದಿಲ್ದೇನೆ.
ಅದೇ ಆರೋಗ್ಯನೂ ಕೊಟ್ಟು ನಾವು ಆರೋಗ್ಯದ ಜೀವನ,
ಹಾ ಹೌದು, ನಮ್ಮ ಆರೋಗ್ಯನೂ ಚೆನ್ನಾಗಿರ್ತದಲ್ಲ, ನಮ್ಮ ಆರೋಗ್ಯನೂ ಚೆನ್ನಾಗಿ.
ನಮ್ಮ ಆರ್ಥಿಕ ಆರೋಗ್ಯನೂ ಚೆನ್ನಾಗಿರುತ್ತೆ, ದೈಹಿಕ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದು
ಹೌದು ಸರ್. ಮತ್ತೆ ಸರ್, ನೀವು ಬೇರೆ ಇನ್ನೇನಾದ್ರು ಯಾವ್ದು ವಿಷಯ ಹೇಳೋ ಆಗಿದ್ರೆ ನಿಮ್ಮ ಉದ್ಯಮದ ಬಗ್ಗೆ ಆಗ್ಲಿ ಅಥವಾ ಹೊಸದಾಗಿ ಬೇರೆ ಯಾವುದೇ ಬಿಸ್ನೆಸ್ ಶುರು ಮಾಡ್ಲಿ, ಆ ತರ ಯುವಕರುಗಳಿಗೆ ನಿಮ್ಮ ಒಂದು ಕಿವಿ ಮಾತೇನಾದ್ರು ಹೇಳ್ಬೋದು?
ಸರ್, ಆತರ ಇದು ಏನಾರು ಫ್ರಾಂಚೈಸಿಗಳು ಬೇಕು ನಿಮ್ಗೆ, ಏನಾರು ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೆ ನಮ್ಮ ಹತ್ರ ಬನ್ನಿ. ನಮ್ಮ ನಂಬರ್ ಇದೆ, ನನ್ನ ನಂಬರ್
ಹಾ ಸರ್, ನಾನು ಡಿಸ್ಪ್ಲೇ ಹಾಕ್ತೀನಿ.
ಡಿಸ್ಪ್ಲೇ ಹಾಕಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಕಂಪ್ಲೀಟ್ ಡೀಟೇಲ್ಸ್ ನಾವು ಕೊಡ್ತೀವಿ. ಎರಡನೇದು, ಆಮೇಲೆ ನಮ್ಮಲ್ಲಿ ಒಂದು 10 ವೆರೈಟಿಗೆ ಆಯಿಲ್ಸ್ ಇದೆ.
ಹಾ ಸರ್.
ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಅಗಸೆ ಬೀಜದ ಎಣ್ಣೆ, ಕುಸುಬೆ ಎಣ್ಣೆ, ಹುಚ್ಚೆಳ್ಳೆಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಇಷ್ಟು ವೆರೈಟಿ ಇದೆ. ನಿಮ್ಗೆ ಹೊರಗಡೆ ಡಿಸ್ಟಿಕ್ ಅವ್ರು ಬೇಕು ಅಂದ್ರೆ ನಾನು ಬೇರೆ ಅಲ್ಲಿ ಕಳ್ಸಿಕೊಡ್ತೀವಿ, ನಿಮ್ಗೆ ಕೊರಿಯರ್ ಮಾಡ್ಕೊಡ್ತೀನಿ.
ಹಾ, ಅಂದ್ರೆ ಮಿನಿಮಮ್ ಮಾಡ್ರೆ ಇಷ್ಟೇ ಮಾಡ್ಬೇಕು ಅಂತ ಮಿನಿಮಮ್ ಐದು.
5 ಲೀಟರ್ ಇರಬೇಕು ಸರ್, 5 ಲೀಟರ್ ಇರಬೇಕು. ಜೊತೆಗೆ ಇನ್ನೊಂದು, ಈಗ ಎಕ್ಸಾಂಪಲ್, ಈಗ ಮಕ್ಕಳುಗಳಿಗೆ ಬೇಬಿ ಮಸಾಜ್ ಆಯಿಲ್ ಅಂತ ಅದು ಇದು ಹೊರಗಡೆ ತಗೋತಾ ಇದಾರೆ.
ಹೌದು.
ಅವೆಲ್ಲ ಅವಶ್ಯಕತೆ ಏನಿಲ್ಲ. ಅದು ನೀವು 500-600 ರೂಪಾಯಿ ಖರ್ಚು ಮಾಡೋ ಬದಲು ನಮ್ಮಲ್ಲಿ ಬನ್ನಿ, 100 ml ಬಾದಾಮಿ ಎಣ್ಣೆ ತಗೊಳ್ಳಿ, ಅದಕ್ಕೆ 100 ml coconut oil mix ಮಾಡಿ, 4 ಮಂತ್ಸ್ ಬರ್ತದೆ ನಿಮ್ಗೆ.
ಹಾ,
ಮಂತ್ಲಿ ಒಂದು 100 ರೂಪಾಯಿ ಬೀಳುತ್ತೆ. ವೆರಿ ಸೇಫ್. ಮತ್ತೆ ಸ್ಕಿನ್ನು ಚೆನ್ನಾಗಿರ್ತದೆ ಮಗುಗೆ, ಮೂಳೆ ಗಟ್ಟಿ ಆಗುತ್ತೆ, ಮತ್ತೆ ಮಗು ಸ್ಕಿನ್ ಮಾಯಿಶ್ಚರ್ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ ಅದು. ದಯವಿಟ್ಟು ಈ ತರದಕ್ಕೆ ಬನ್ನಿ, ಅವೆಲ್ಲ ಬಿಟ್ಬಿಡಿ ಅನ್ನೋದು, ನ್ಯಾಚುರಲ್ ಆಗಿ ತಗೋಣ ಅನ್ನೋದು ನಮ್ಮ ಉದ್ದೇಶ
ಹೌದು, ನ್ಯಾಚುರಲ್ ಆಗೇ ತಗೋಣ. ಹೌದು. ಈಗ ನಿಮ್ದು ಮರದ ಗಾಣದ ಎಣ್ಣೆ ನಿಮ್ಮ ತಲತಲಾಂತರದಿಂದ ನಡ್ಕೊಂಡ್ ಬರ್ತೀವಿ ಸರ್. ಇದ್ರ ಜೊತೆಗೆ ಹೊಸ ಪ್ರಾಡಕ್ಟ್ ಏನಾದ್ರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ ನೀವು?
ಸರ್. ಈಗ ನಾವು ಫ್ಲೋರ್ ಮಿಲ್ ಇದು ಮಾಡಿದೀವಿ. ನಮ್ಮಲ್ಲಿ ಈಗ ಇದು ಅರಿಶಿನ ಪುಡಿ without chemical, hand polish ನಾವೇ ಪೌಡರ್ ಮಾಡಿ ಮಾಡ್ತಾ ಇದೀವಿ.
ಹಾ, ಫೈನ್.
ಮತ್ತೆ ಎಲ್ಲಾ ತರ ರಾಗಿ ಹಿಟ್ಟು ಇದೆ, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಈ ತರ ಹಿಟ್ಟುಗಳು ಸಿಗುತ್ತೆ. ಇಲ್ಲೇ ಬಂದು ಪ್ರತಿಯೊಂದನ್ನು ಅದನ್ನು ಲೈವ್ ಮಾಡಿಸ್ಕೊಂಡು ಹೋಗ್ಬೋದು.
ಹೋಟೆಲ್ ಕಸ್ಟಮರ್ ಸುಮ್ನೆ ಏನಾದೊಂದು ತಂದು ಇಲ್ಲೇ ಮಾಡಿಸ್ಕೊಂಡು ಹೋಗ್ಬೋದು, ಇಲ್ಲ ಇಲ್ಲಿರೋದ ಇದನ್ನೇ ರಾ ಮೆಟೀರಿಯಲ್ ತಗೊಂಡು ಅದರಲ್ಲೇ ಪೌಡರ್ ಆದ್ರೂ ಮಾಡಿಸ್ಕೊಂಡು.
ಅದೇ ಇಲ್ಲಿರೋದು ಮಾತ್ರ, ಅವರು ಹೊರಗಡೆಯಿಂದ ತಂದು ಮಾಡಲ್ಲ ನಾವು.
ಹೌದು, ಇಲ್ಲಿರೋದೇ ರಾ ಮೆಟೀರಿಯಲ್.
ಇಲ್ಲಿರೋದನ್ನ ಅವರು ಲೈವ್ ಆಗಿ ಮಾಡಿಸ್ಕೊಂಡು ಹೋಗ್ಬೋದು ಅವ್ರು.
ಏನಾದ್ರು ಕಸ್ಟಮರ್ ಎದುರುಗಡೆ ಟ್ರಾನ್ಸ್ಪರೆಂಟ್ ಆಗಿ ನಡೀತದೆ.
ಹೌದೌದು, ಕಂಪ್ಲೀಟ್ ಟ್ರಾನ್ಸ್ಪರೆಂಟ್.
Super sir. ಮತ್ತೆ ನಿಮ್ದು ಬೇರೆ ಬೇರೆ ಬ್ರಾಂಚ್ಗಳನ್ನು ನಾವು ನೋಡ್ಬೋದಾ, ಹೆಂಗಿದೆ?
ಹಾ ಸರ್, ಹೌದು. ನಮ್ಮಲ್ಲಿ ಮೇನ್ ಇದು ಶ್ರೀರಾಮ್ಪುರದಲ್ಲಿ ಒಂದು ಇದೆ ಫ್ಯಾಕ್ಟ್ರಿ, ಮೇನ್ ಫ್ಯಾಕ್ಟ್ರಿ ಇದೆ. ಅದ್ ಬಿಟ್ರೆ ಕಾಳಿದಾಸ ರೋಡಲ್ಲಿ ಇದೆ.
ಹೌದು ಸರ್. ಓಕೆ.
ಇಲ್ಲಿ ಜವರೇಗೌಡ ಪಾರ್ಕ್ ಹತ್ರ ಇದೆ, ಸರಸ್ವತಿಪುರಂ ಜವರೇಗೌಡ ಪಾರ್ಕ್ ಹತ್ರ ಆಪೋಸಿಟ್ ಇದೆ.
ಸರಸ್ವತಿ.
ಮತ್ತೆ ಕುವೆಂಪು ನಗರ ನಿಯರ್ ಮೆಗಾ ಮೆಡಿಕಲ್ ಹತ್ರ ಒಂದಿದೆ, ಸಿದ್ಧಾರ್ಥ ಲೇಔಟ್ ಅಲ್ಲಿ ಇದೆ, JP ನಗರದಲ್ಲಿದೆ, ಅಕ್ಕಮಹಾದೇವಿ ರೋಡ್ ಅಲ್ಲಿ ಇದೆ, ಮತ್ತೆ ಮೇನ್ ಬಂಡಿಪಾಳ್ಯ RMC ಅಲ್ಲೊಂದು ಮೇನ್ ರೋಡ್ ಅಲ್ಲಿ ಇದೆ. ಇಲ್ಲಿ ಎಲ್ಲಾ ಕಡೆನೂ ಅವೈಲಬಿಲಿಟಿ ಇದೆ.
ಅಂದ್ರೆ ಮೈಸೂರಲ್ಲಿ ಯಾವ ಮೂಲೆಯಲ್ಲಿ ಬಂದ್ರು ಕಸ್ಟಮರ್ಗೆ ಒಂದು ಸ್ವಲ್ಪ ಹತ್ರದ ದೂರದಲ್ಲೇ.
ಹೌದು, ತೊಂದರೆ ಆಗ್ಬಾರ್ದು. ಹೌದು, ನಾವು ಆದಷ್ಟು ರೀಚ್ ಆಗ್ಬೇಕು, ಜೊತೆಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್.
ಮತ್ತೆ ಸರ್, ನಿಮ್ಮ ಕೊನೆ ಮಾತು ಏನಾದ್ರು ಹೇಳೋದಿದ್ರೆ ವೀಕ್ಷಕರಿಗೆ?
ದಯಮಾಡಿ ಏನಾದ್ರು ಕನ್ಫ್ಯೂಷನ್ಸ್ ಇದ್ರೆ, ಗಾಣದ ರಿಲೇಟೆಡ್ ಬಗ್ಗೆ ಏನಾದ್ರು ಇಶ್ಯೂಸ್ ಇದ್ರೆ ಬಂದು ನಮ್ಮ ಗಾಣದಲ್ಲಿ ಕೂತ್ಕೊಂಡು ಪ್ರತಿಯೊಂದನ್ನು ನೀವು ಕಣ್ ತುಂಬಿ ನೋಡಿ ಫೀಲ್ ಮಾಡಿ ತಗೊಳ್ಳಿ ಅನ್ನೋದು ನಮ್ಮಲ್ಲೇ ಅಂತಲ್ಲ, ಎಲ್ಲೇ ಗಾಣದಲ್ಲಿ ಹೋಗಿ ಆತರ ಕೆಲಸ ಮಾಡಿ ಅಂತ ನಾವ್ ಹೇಳ್ತೀವಿ.
Thank you sir, ಇಷ್ಟೊತ್ತರೆಗೂ ಟೈಮ್ ಕೊಟ್ಟು ನಿಮ್ಮ ಎಲ್ಲ ಬಿಸ್ನೆಸ್ ವಿವರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕೆ. ಹಾಗೂ ನಿಮ್ಮಿಂದ ಇನ್ನೊಂದಷ್ಟು ಜನ ಸ್ಫೂರ್ತಿ ತಗೊಂಡು ಈ ಬಿಸ್ನೆಸ್ಗೆ ಕಾಲಿಡ್ಲಿ, ಮತ್ತಷ್ಟು ಎಂಟರ್ಪ್ರಿನಿಯರ್ಸ್ಗಳು ನಮ್ಮ ದೇಶದಲ್ಲಿ ಬರಲಿ ಅಂತ ಕೇಳ್ಕೊಳ್ತೀನಿ. Thank you so much sir.
ಧನ್ಯವಾದಗಳು ಸರ್.
Thank you. ಇದಿಷ್ಟು ಅವ್ವಾಸ್ ಆಯಿಲ್ ಮಿಲ್ನ ಮಾಲೀಕರಾದಂತಹ ಮಹಾದೇವ ಸ್ವಾಮಿ ಅವರ ಮಾತು. ನಿಮಗೆ ಈ ವಿಡಿಯೋ ಬಗ್ಗೆ ಏನೆನಿಸ್ತು ಅಂತ ದಯಮಾಡಿ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಚಾನಲ್ಗೆ ಹೊಸದಾಗಿ ಬಂದಿದ್ದೀರಿ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀವಿ ಅಂದರೆ ಪೇಜ್ ಫಾಲೋ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಜೊತೆ ಮಾತಾಡೋಣ. ಅಲ್ಲಿವರೆಗೂ ಧನ್ಯವಾದ.